ಈ ವರ್ಷ ಹೊಸದಾಗಿ ಶುಂಠಿ ಬೆಳೆದಂಥ ರೈತರ ಪರಿಸ್ಥಿತಿ ಸ್ವಲ್ಪ ಶೋಚನೀಯ ಆಗಬಹುದು. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಇವತ್ತಿನ ಪರಿಸ್ಥಿತಿಯಲ್ಲಿ ಸದ್ಯಕ್ಕೆ ದಿನ ದಿನ ನೂರು ರೂಪಾಯಿ ರೇಟು ಕಡಿಮೆ ಆಗ್ತಾ ಇದೆ. ಅದರಲ್ಲೂ ಕೂಡ ಹೊಸಬ್ರು ಜಮೀನು ಮಾಡ್ಕೊಂಡು ಹೊಸದಾಗಿ ಡ್ರಿಪ್ ಪೈಪ್ ತಂಡು ಕಡಿಮೆ ಅಂದ್ರೆ ಕಳೆದ ವರ್ಷ ಐದೂವರೆ ಸಾವಿರ ಆರು ಸಾವಿರ ಕೊಟ್ಟು ಬೀಜ ತಗೊಂಡಿದ್ದಾರೆ. ಅವರು ಇವಾಗಿನ ರೇಟಲ್ಲಿ ತುಂಬ ಚೆನ್ನಾಗಿ ಬೆಳೆ ಬೆಳೆದಿದ್ರೆ ಓಕೆ, ಹೆಂಗೋ ಅವ್ರು ಬೆಳೆದಿರೋ ಗಂಟಾದರೂ ಆಗುತ್ತೆ. ಆದರೆ ಅವ್ರದ್ದು ಏನಾದ್ರು ಕೊಳೆ ರೋಗ ಬಂದು ಏನಾದರೂ ಆಗಿ ಶುಂಠಿ ಏನಾದರೂ ಅವ್ರಿಗೆ ಕೈ ಕೊಡ್ತು ಅಂದರೆ ಭಾಳ ಲಾಸ್ ಆಗುತ್ತೆ.
ಡಿಸೆಂಬರ್ ಮೇಲೆ ಸ್ವಲ್ಪ ರೇಟ್ ಸಿಗ್ಬೋದು. ಬಟ್ ಏನು ಮಾಡ್ತಿದ್ದಾರೆ ರೈತರು ಅಂತ ಹೇಳಿದರೆ, ಮುಂದೆ ರೇಟು ಏನಾಗ್ಬೋದು ಅಂತೇಳಿ ಭಯಪಟ್ಬಿಟ್ಟು ಈಗಲೇ ಎಲ್ಲರೂ ಸೇಲ್ ಮಾಡ್ತಾಯಿದ್ದಾರೆ.
ಏನು ಮಾಡ್ತಾರೆ?
ಹಾಗಾಗಿ ಸ್ವಲ್ಪ ಮಾರ್ಕೆಟು ಡೌನಲ್ಲಿದೆ ಅನ್ನೋದು ನಮ್ಮ ಒಂದು ಅಂದಾಜು. ಅವರು ಕೂಡ ಭಯ ಪಡೋದ್ರಲ್ಲಿ ತಪ್ಪಿಲ್ಲ. ಏಕೆಂದರೆ ಈಗೊಂದು ten days back sixty K G ಬ್ಯಾಗಿಗೆ dry ರೇಟೇ ಸಾವಿರದ ಏಳ್ನೂರಿತ್ತು, ವಾಷಿಂಗು ಸಾವಿರದ ಒಂಬೈನೂರಿತ್ತು. ಬಟ್ಟು ಮೊನ್ನೆ ಇದ್ದಂಥ ರೇಟು ಸಾವಿರದ ಐನೂರು ಡ್ರೈ ರೇಟ್ ಇತ್ತು, ಸಾವಿರದ ಏಳ್ನೂರು ವಾಷಿಂಗ್ ರೇಟ್ ಇತ್ತು. ಆದರೆ ಇವತ್ತು ನೋಡಿದರೆ ಸಾವಿರದ ನಾನ್ನೂರು ಡ್ರೈ ರೇಟ್ ಇದೆ, ಸಾವಿರದ ಆರುನೂರು ವಾಷಿಂಗ್ ರೇಟ್ ಇದೆ. ನನ್ನ ಒಂದು ಸಜೆಷನ್ ಏನಂತ ಹೇಳಿದರೆ, ನಿಮ್ಮದು ಶುಂಠಿ ಚೆನ್ನಾಗಿಲ್ಲ, ರೋಗ ಬಂದಿದೆ ಅಂತೇಳಿ ದಯವಿಟ್ಟು ನೀವು ಕೊಟ್ಬಿಡಿ. ಮುಂದೆ ಇಟ್ಕೊಂಡ್ರೆ ಇನ್ನೂ ಲಾಸ್ ಆಗುತ್ತೆ. ಶುಂಠಿ ಚೆನ್ನಾಗಿದೆ ಅಂದರೆ ಡಿಸೆಂಬರ್ವರೆಗೂ ಕಾಯಿರಿ, ಒಳ್ಳೆ ರೇಟ್ ಸಿಗ್ಬೋದು. ನನ್ನ ಈ ಮಾಹಿತಿ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ಪ್ರತಿದಿನದ ಮಾರ್ಕೆಟ್ ಅನಾಲಿಸಿಸ್ ಬಗ್ಗೆ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಧನ್ಯವಾದಗಳು.